ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದ ಉದ್ದೇಶ ಇಷ್ಟೇ, ಈಗಾಗಲೇ ನೀವು ತಮ್ಮಲ್ಲಿ ನೋಡಿರ್ತೀರಾ, ಒಂದಿಷ್ಟು ಜನರಿಗೆ ಸತ್ಯ ಏನಿದೆ, ವಾಸ್ತವಾಂಶ ಏನಿದೆ ಅನ್ನೋದನ್ನ ಸ್ಪಷ್ಟಪಡಿಸೋದು. ಆ್ಯಂಡ್ ಮೊದಲನೇದಾಗಿ ಹೇಳ್ತೀನಿ, ಈ ವಿಡಿಯೋ ಯಾರಿಗೋ ಮನಸ್ಸಿಗೆ ನೋವುಂಟು ಮಾಡೋದಕ್ಕೋ ಅಥವಾ ಇನ್ಯಾರಿಗೋ ಅಲ್ಲ, ಇರುವ ಸತ್ಯವನ್ನ ಇಡೀ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವಂತ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಕೂಡ ತಿಳಿಸಬೇಕಾಗಿದೆ. ಆ್ಯಂಡ್ ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ, ಧಾರವಾಡದಲ್ಲಿ ನಡೆದಂತ ಒಂದು ಬೃಹತ್ ಹೋರಾಟ. ಸೊ ಆ ಹೋರಾಟ ಆದ್ಮೇಲೆ ಸರ್ಕಾರ ಅದಕ್ಕೆ ಯಾವ ರೀತಿ ಸ್ಪಂದಿಸಿದೆ, ಏನು ಅದಕ್ಕೆ ರಿಯಾಕ್ಷನ್ ಕೊಡ್ತು ಅನ್ನೋದು ನಿಮ್ಗೆ ಗೊತ್ತಿದೆ, ಏನು ಕೊಟ್ಟಿಲ್ಲ, ಆಯ್ತಾ? ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ ಕಾಯ್ತಾ ಇರುವಂತ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ನನ್ನ ಒಂದು ಮನವಿ ಏನಂದ್ರೆ, ಆ ಸರ್ಕಾರದವರು ಖಂಡಿತವಾಗಿಯೂ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಡುವಂತ ಯಾವುದೇ ನಿರ್ಧಾರದಲ್ಲಿ ಇಲ್ಲ, ಆಯ್ತಾ? ಆ್ಯಂಡ್ ನೆಕ್ಸ್ಟ್, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಕಾಯಂ ವಯೋಮಿತಿ ಸಡಿಲಿಕೆ ಸಿಗುತ್ತೆ ಅಂತೇಳಿ ಎಷ್ಟು ಹೋರಾಟ ಮಾಡಿದ್ರು ಅಂತಂದ್ರೆ ಅದು ಹೇಳುತ್ತಿಲ್ಲ. ನಾನು ಅವ್ರನ್ನ ಯಾರು ಡಿಮೋಟಿವೇಟ್ ಮಾಡ್ತಾ ಇಲ್ಲ, ಬಟ್ ಅವರ ಒಂದು ಉದ್ದೇಶಕ್ಕೂ ಕೂಡ ಅವರ ಒಂದು ಬೇಡಿಕೆಗೂ ಕೂಡ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅಷ್ಟು ದೊಡ್ಡ ಹೋರಾಟ ಇಡೀ ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡಿದ್ರು ಕೂಡ ನೇಮಕಾತಿಯನ್ನ ಆರಂಭ ಮಾಡುವಂತ ಉದ್ದೇಶ ಸರ್ಕಾರಕ್ಕಿಲ್ಲ. ಅವರು ಪ್ರತಿ ದಿನ ಒಂದೊಂದು ನೆಪಗಳನ್ನ ಹುಡುಕ್ತಾ ಇದ್ದಾರೆ. ಕಾರಣ ಇಷ್ಟೇ, ಹೋರಾಟ ಸದುದ್ದೇಶದಿಂದ ಕೂಡಿರ್ಲಿಲ್ಲ ಅನ್ನೋದು. ಅಲ್ಲಿ ಬಂದಂತವ್ರು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ನಮ್ಗಾಗಿರೋ ಅನ್ಯಾಯವನ್ನು ಪ್ರತಿಭಟಿಸಬೇಕು ಅಂತ ಇತ್ತು. ಆದ್ರೆ ಅದನ್ನ ಮುನ್ನಡೆಸಿದಂಥವ್ರು ಕೆಲವೊಂದು ವಿಷಯಗಳನ್ನ ಸರ್ಕಾರಕ್ಕೆ ಸ್ಪಷ್ಟವಾಗಿ ಮುಟ್ಟಿಸುವಲ್ಲಿ ವಿಫಲರಾಗಿದ್ದಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂಡ್ ಎಲ್ಲರೂ ಸಪೋರ್ಟ್ ಕೊಟ್ಟಿದ್ರು, ಹಾನೆಸ್ಟ್ ಆಗಿ ಎಲ್ಲರ ಬೆಂಬಲ ಇತ್ತು, ಅದು ಒಂದು. ಅಂಡ್ ಮೊದಲು ಈ ನೇಮಕಾತಿಗಳಿಗಿರುವಂತ ಕಾನೂನು ತೊಡಕುಗಳನ್ನ ನಿವಾರಣೆ ಮಾಡಿ ಅಂತ ಯಾರು ಕೂಡ ಕೇಳ್ಕೊಳ್ತಿಲ್ಲ. ಎಲ್ಲರಿಗೂ ನೇಮಕಾತಿ ಒಂದೇ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ನೇಮಕಾತಿ ಆರಂಭ ಮಾಡ್ತೀವಿ ಅಂತ ದಿನಕ್ಕೊಂದು ಸುಳ್ಳು ಹೇಳಿದ್ರು ಕೂಡ ಮಾಧ್ಯಮದವರು, ಪತ್ರಿಕೆಯವರು ಯಾರು ಕೂಡ ವಿದ್ಯಾರ್ಥಿಗಳ ಪರವಾಗಿ ನಿಂತು ಅವ್ರನ್ನ ಪ್ರಶ್ನೆ ಮಾಡ್ತಿಲ್ಲ. ಅಂಡ್ ವಿರೋಧ ಪಕ್ಷದವರು ಆಡಳಿತ ಪಕ್ಷದೊಂದಿಗೆ ಕಂಪ್ಲೀಟ್ ಆಗಿ ಶಾಮೀಲಾಗಿರುವಂಥದ್ದು. ಇತ್ತೀಚೆಗಷ್ಟೇ ರಾಮಾಂಜನೇಯ ಎಂಬ ಪಿ ಎಸ್ ಐ ಆಸ್ಪಿರೆಂಟ್ ಆತ ಲೋ ಬಿ ಪಿಯಿಂದ ಮರಣ ಆಗ್ತಾನೆ. ಸೊ ಅದಾದ್ಮೇಲೆ ಒಬ್ಬ ರಾಜಕೀಯ ನಾಯಕರು ಕೂಡ ಅದನ್ನ ಅಟ್ಲೀಸ್ಟ್ ಒಂದು ಟ್ವೀಟ್ ಮಾಡು ಕೂಡ ಆ ಒಂದು ಸಂತಾಪವನ್ನು ಸೂಚಿಸಲಿಲ್ಲ. ಅಂಡ್ ಸ್ವತಃ ಬಳ್ಳಾರಿ ಜಿಲ್ಲೆಯ ಯಾವ ಶಾಸಕರು, ಸಚಿವರು ಕೂಡ ಆತನ ಮನೆಗೆ ಒಂದಿಷ್ಟು ಆರ್ಥಿಕವಾಗಿ ಸಹಾಯ ಮಾಡುವಂತ ಕೆಲಸ ಕೂಡ ಮಾಡ್ತಿಲ್ಲ. ಅಂಡ್ ಧಾರವಾಡದ ಒಂದು ಯೂನಿವರ್ಸಿಟಿಯ ಸಂಶೋಧನಾ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಂದಿಷ್ಟು ಹಣವನ್ನು ಸೇರಿಸಿ ಆತನ ಮನೆಯಲ್ಲಿರುವಂಥ ಪರಿಸ್ಥಿತಿಗೆ, ಆ ಒಂದು ಸಿಚುವೇಶನ್ಗೆ ಹೆಲ್ಪ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಕೆಲವರಿಗೆ, ಎಸ್ಪೆಷಲಿ ರಾಜಕಾರಣಿಗಳಿಗೆ ರಾಜಕೀಯ ಮುಖ್ಯವಾಗಿದೆ. ಅವ್ರಿಗೆ ಅವ್ರ ಕುರ್ಚಿ ಮುಖ್ಯ ಆಗಿದೆ, ಇನ್ನು ಕೆಲವರು ರಾಜಕೀಯ ಉದ್ದೇಶ ಬೇಕಿದೆ, ಇನ್ನೇನೇನೋ ಬೇಕಿದೆ ಹೊರತು ಯಾರಿಗೂ ನೈಜವಾಗಿ ಕಷ್ಟಪಡ್ತಾ ಇರುವಂತ, ಹಾನೆಸ್ಟ್ ಆಗಿ ಎಫರ್ಟ್ ಮಾಡ್ತಾ ಇರುವಂತ ಆಸ್ಪಿರೆಂಟ್ಸ್ಗಳ ಕಷ್ಟಗಳು ಗೊತ್ತಾಗ್ತಾ ಇಲ್ಲ. ಅಂಡ್ ಹಿಂಗೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇನ್ನು ಎರಡಲ್ಲ ಮೂರು ತಿಂಗಳು ಹೋದ್ರು ಅವ್ರು ಹಿಂಗೆ ನಮ್ಮನ್ನ ಕತೆ ಹೇಳ್ಕೊಂಡೇ ಹೇಳ್ಕೊಂಡೇ ಮುಂದುವರಿಸ್ತಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ರೋಷಾವೇಶಗಳು, ನಿಮ್ಮ ಕೋಪ ಕೋಪವನ್ನ ಯೂಟ್ಯೂಬಲ್ಲಿ ಇನ್ಫಾರ್ಮೇಶನ್ ಹೇಳೋರ್ ಮೇಲೆ, ಇನ್ಸ್ಟಿಟ್ಯೂಟಲ್ಲಿ ಪಾಠ ಮಾಡೋರ್ ಮೇಲೆ ತೀರಿಸ್ಕೊಳಕ್ ಹೋಗ್ಬೇಡಿ. ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಈಗ ನಮಗೆ ನೀವು ಸಾವಿರ ಪ್ರಶ್ನೆ ಮಾಡ್ಬೋದು, ಸಾವಿರ ಕೆಟ್ಟದಾಗ ಬೈಬೋದು, ಅದರಿಂದ ಏನೂ ನಿಮ್ಗೆ ಸಿಗಲ್ಲ. ಅಲ್ಟಿಮೇಟ್ಲಿ ನೀವು ದ್ವೇಷ ಮಾಡ್ಬೇಕಾಗಿರುವಂಥದ್ದು ಸರ್ಕಾರವನ್ನ ಅಂಡ್ ಸರ್ಕಾರದ ಗುಲಾಮರಾಗಿ ಬದುಕ್ತಾ ಇರುವಂತ ಕೆಲವರನ್ನ. ನೋಡಿ, ರಾಜಕಾರಣ ಅಂದ್ರೆ ಒಂದು ರೀತಿ ಗುಲಾಮಗಿರಿತನ. ನಾನು ಯುವಕರ ರಾಜಕಾರಣಕ್ಕೆ ಹೋಗುವ ವಿಷಯದಲ್ಲಿ ಯಾವತ್ತೂ ಪ್ರಶ್ನೆ ಮಾಡಲ್ಲ, ಆದ್ರೆ ಗುಲಾಮಗಿರಿಯನ್ನು ಒಪ್ಕೊಳ್ಬಾರ್ದು. ಫಸ್ಟ್ ನಮ್ಮದೇನ್ ಹಿಡಿದಿದೀವಿ ನಾವು ಅಜೆಂಡಾ, ಆ ಕೆಲಸವನ್ನು ಪೂರ್ಣ ಮಾಡಿದ್ಮೇಲೆ ಬೇಕಾಗಿದ್ ಮಾಡಿದ್ರು ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಆ ಕೆಲಸವನ್ನ ಪೂರ್ಣಗೊಳಿಸೇ ಇಲ್ಲ ಅಂತಂದ್ರೆ you are unfit. ನಾನು ಮುಂಚೆ ಹೋರಾಟಗಳಲ್ಲಿ ಭಾಗವಹಿಸ್ತಿದ್ದೆ, ಹಲವಾರು ವಿಷಯಗಳಿಗೆ ಹೋಗ್ತಾ ಇದ್ದೆ. ನನಗೆ ಯಾವಾಗ ಆ ಉದ್ದೇಶಗಳು ಸ್ಪಷ್ಟವಾಯಿತೋ ನಾನು ಕೆಲವೊಂದರಿಂದ ಹಿಂದೆ ಸರದೆ. ಅದಾದ್ಮೇಲೆ ಕೆಲವೊಂದು ವಿಚಾರಗಳಲ್ಲಿ ಇವತ್ತಿಗೂ ನನಗೆ ಕೆಲವರು ಟೀಕೆ ಮಾಡ್ತಾರೆ, ಅದಕ್ಕೆ ನಮ್ಗೆ ಏನು ತೊಂದರೆ ಇಲ್ಲ. ಬಟ್ ಒಂದು ವಿಷಯ, ಉದ್ದೇಶ ಸ್ಪಷ್ಟವಾಗಿದ್ರೆ ಗೆಲುವು ಖಚಿತವಾಗಿರುತ್ತೆ. ಉದ್ದೇಶ ಸ್ಪಷ್ಟವಾಗಿಲ್ಲ ಅಂದಾಗ ಈ ರೀತಿಯಾದಂಥ ಏನ್ ನಡೀತಾ ಇದೆ ಪರಿಸ್ಥಿತಿ ಆಗುತ್ತೆ. ಅಂಡ್ ನೀವು ಯಾರಿಗೋ ಜೈಕಾರ ಹಾಕೊಂಡು, ಈಗ ಈವನ್ ನನಗೆ ಜೈಕಾರ ಹಾಕೊಂಡು ನನಗೆ ಹೊಗಳ್ಕೊಂಡು ಕೂತ್ಕೊಂಡಷ್ಟು ನಿಮಗೆ ಯಾವುದೇ ಅದರಿಂದ ಲಾಭ ಇಲ್ಲ. ನಿಮ್ಮ ಹಕ್ಕುಗಳೇನಿದೆ ಅಂಡ್ ನಿಮ್ಮ ನೇಮಕಾತಿಗಾಗಿ ನೀವು ಹೋರಾಟ ಮಾಡುವಂಥ ಪರಿ ಏನಿದೆ ಅದನ್ನ ನೀವು ಸ್ಪಷ್ಟವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅಂಡ್ ನಿಮ್ಮಲ್ಲಿ ಜಾಗೃತಿಯನ್ನ ನೀವೇ ಬೆಳೆಸ್ಕೊಳ್ಳಿ. ಯಾರೋ ಬಂದು ನಿಮ್ಮನ್ನು ಎಚ್ಚರಿಸಿ ಕರ್ಕೊಂಡು ಹೋಗಿ ಹೋರಾಟ ಮಾಡಿಸಿ ಅಥವಾ ನಿಮ್ಮ ಬೇಡಿಕೆಗಳನ್ನು ಕೇಳಿ ಅಂತ ಹೇಳಿದ್ರೆ ಅವಾಗ ನೀವೇನ್ ಮಾಡಿದ್ರು ವ್ಯರ್ಥ. ನಿಮ್ಮ ಸ್ವಬುದ್ಧಿಯಿಂದ ನೀವೇ ಹೋಗಿ ಅಂಡ್ ನಿಮ್ಮ ತಾಲೂಕಿನ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ನೀವು ಆಯ್ಕೆ ಮಾಡಿರ್ತೀರ. ಫಸ್ಟ್ ಅವರಿಗೆ ಕರೆದು ನಿಲ್ಲಿಸಿ ಮೆಟ್ಟಲ್ ಹೊಡೀರಿ, ಆಮೇಲೆ ಉಳಿದಿರೋ ಕೆಲಸಗಳೆಲ್ಲ ಆಗತ್ತೆ. ಅವರೆಲ್ಲ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ಕೊಂಡು ಸುಮ್ಮನೆ ಕೆಲಸ ಬರೆದಿರೋ ವಿಷಯಗಳನ್ನ ಚರ್ಚೆ ಮಾಡೋ ಬದಲು ತಮ್ಮ ಕ್ಷೇತ್ರದ ಯುವ ಶಕ್ತಿಯ ಸಮಸ್ಯೆಗಳು ಏನು ಅನ್ನುವಂಥದ್ದನ್ನು ಇವತ್ತಿಗೂ ಕೂಡ ಯಾರು ಪ್ರಶ್ನೆ ಮಾಡ್ತಿಲ್ಲ. ನೀವು ಯಾರನ್ನು ಬಳಸೋಕ್ ಹೋಗಿ, ನೀವು ಬೆಳೆಸೋಕ್ ಹೋಗಿ ನೀವು ಬಳಕೆ ಆಗ್ಬೇಡಿ. ಅಂಡ್ ಯಾರ ಉದ್ದೇಶ ಏನಿದೆ, ಹಲವಾರು ಜನ ಗೋಮುಖ ವ್ಯಾಘ್ರ ರೀತಿ ಹೊರಗಡೆ ಒಂದು ಮುಖ ಇರುತ್ತೆ, ಒಳಗಡೆ ಒಂದು ಮುಖ ಇರುತ್ತೆ. ಕೆಲವರು ಗೋವಿನ ವೇಷ ಹಾಕೊಂಡು ಒಳಗಡೆ ವ್ಯಾಘ್ರ ರೂಪವನ್ನು ಇಟ್ಕೊಂಡಿರ್ತಾರೆ. ಅಂಥವ್ರಿಗೆ ಹೋಗಿ ನೀವು ಏನೇ ಬೇಡ್ಕೊಂಡ್ರು, ಅವ್ರ ಹತ್ರ ಏನೇ ಕಷ್ಟಗಳನ್ನ ಹೇಳ್ಕೊಂಡ್ರು ಅದು ಯಾವುದು ಕೂಡ ಪರಿಹಾರ ಆಗಲ್ಲ. ಅಂಡ್ ಇವೆಲ್ಲ ವಿಷಯವನ್ನ ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮನ್ನ ಮಿಸ್ಲೀಡ್ ಮಾಡುವಂತ, ನಿಮ್ಮನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ನನ್ನಿಂದ ಮಾಡೋದಕ್ಕದು ಸಾಧ್ಯವೇ ಇಲ್ಲ. ಅಂಡ್ ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಮುಗ್ಧ ಆಸ್ಪಿರೆಂಟ್ಸ್ ತುಂಬಾ ಜನ ಇದ್ದೀರಾ. ಮನೆಯಲ್ಲಿ ತಂದೆ ತಾಯಿಗಳು ಓದಿರಲ್ಲ, ಪ್ರತಿ ತಿಂಗಳು ಸರಿಯಾಗಿ ಪಿ ಜಿಗೆ ಹಣ ಕಟ್ಟೋದಕ್ಕಾಗ್ತಾ ಇರಲ್ಲ, ಒಂದು ಯಾರ್ದೋ ಫ್ರೆಂಡ್ಸ್ ಪುಸ್ತಕಗಳನ್ನ ಇಟ್ಕೊಂಡು ಫ್ರೆಂಡ್ಸ್ ಅಲ್ಲಿ ಹೆಲ್ಪ್ ತಗೊಂಡು ಹೋಗಿ ಲೈಬ್ರರಿ ಕುತ್ಕೊಂಡು ಓದ್ತಿರ್ತೀರ. ದಯವಿಟ್ಟು ಯಾವುದಾದ್ರೂ ಕೆಟ್ಟ ಉದ್ದೇಶಕ್ಕೆ ನೀವು ಬಳಕೆ ಆಗಬಾರ್ದು ಅನ್ನೋದು ನನ್ನ ಒಂದು ಕಿವಿ ಮಾತು ನಿಮಗೆ. ನಾನೇ ಸ್ವತಃ ನೋಡಿದ್ದೀನಿ, ಹಲವಾರು ಜನಕ್ಕೆ ಇವತ್ತಿಗೂ ಸ್ನೇಹಿತರು ಯಾರೋ ಕೆಲಸದಲ್ಲಿದ್ದವ್ರು ಹೆಲ್ಪ್ ಮಾಡಿ ಓದಿಸ್ತಿರ್ತಾರೆ. ಅಷ್ಟು ಪರಿಸ್ಥಿತಿ ತುಂಬಾ ನಿಕೃಷ್ಟವಾಗಿರುತ್ತೆ. ಸೊ ದಯವಿಟ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಆ್ಯಂಡ್ ನೀವೇನು ಮಾಡಬೇಕು ಅಂತ ನಿರ್ಧಾರ ಇದೆಯಾ ಅದನ್ನು ನಿಮ್ಮ ಮನಸ್ಸಿನ ಅಂತರಾಳದ ಮಾತನ್ನು ಕೇಳಿ ಮಾಡಿ ಹೊರತು ಯಾವ ದುರುದ್ದೇಶಕ್ಕೂ ನೀವು ಬಳಕೆ ಆಗೋದು ಬೇಡ. ಆ್ಯಂಡ್ ಕಲ್ಯಾಣ ಕರ್ನಾಟಕದ ಜನದ ಆಸ್ಪಿರೆಂಟ್ಸ್ ಅಂತಂದ್ರೆ, ಕೆಲವು ಬಾರಿ ನಾನು ಗೊತ್ತಿದೆ ನಿಮ್ಗೆ ಹೇಳ್ತೀನಿ ಕೆಲವೊಂದು ವಿಷಯಗಳಲ್ಲಿ, ಈ ಹಿಂದೆ ವಿಷಯಗಳಲ್ಲಿ ಈಗ ಯಾರು ನಮ್ಮ ಸಪೋರ್ಟನ್ನು ಕೇಳ್ತಾ ಇದಾರಲ್ಲ ಅವರೇ ಈ ತ್ರೀ ಸೆವೆಂಟಿ ಒನ್ ಜೆ ಅನ್ನ, ಕಲ್ಯಾಣ ಕರ್ನಾಟಕದ ಮೀಸಲಾತಿಯನ್ನು ವಿರೋಧಿ ಮಾಡಿದವರಿದ್ದಾರೆ, ಆಯ್ತಾ? ಅವೆಲ್ಲವನ್ನ ನೆನ್ಪಿಟ್ಕೊಳ್ಳಿ. ನಾನು ಯಾರನ್ನ ಡಿವೈಡ್ ಮಾಡ್ತಾ ಇಲ್ಲ ಸ್ಟೂಡೆಂಟ್ಸ್ನ, ಎಲ್ಲರೂ ಒಗ್ಗಟ್ಟಾಗಿರಿ. ನಿಮ್ಮ ಒಗ್ಗಟ್ಟನ್ನ ಒಡೆಯುವಂತ, ನಿಮ್ಮ ಒಗ್ಗಟ್ಟನ್ನ ದುರ್ಬಳಕೆ ಮಾಡುವಂತ ವ್ಯಕ್ತಿಗಳಿಗೆ ನೀವು ಬಲಿ ಆಗ್ಬೇಡಿ. ಸರಿಯಾದ ರೀತಿಯಲ್ಲಿ ವಿವೇಚನಾ ಶಕ್ತಿಯಿಂದ ಯೋಚಿಸಿ ನೋಡಿ. ಇವತ್ತಿನವರೆಗೂ ನಮ್ಮ ಬೇಡಿಕೆಗಳು ಒಂದಾದ್ರೂ ಸ್ಪಷ್ಟವಾಗಿ ಈಡೇರಿದೆಯಾ? ನೇಮಕಾತಿ ಆರಂಭ ಆಯ್ತಾ? ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ? ಪೊಲೀಸ್ ಕಾಯಂ ವಯೋಮಿತಿ ಸಡಿಲಿಕೆ ಆಯ್ತಾ? ಯಾವ್ದಾಗಿದೆ ಹೇಳಿ. ಸುಮ್ಮನೆ ಬೇಕಾಬಿಟ್ಟು ಯಾವ್ದೋ ಕೆ ಎ ಇಂದ ಎರಡು ರಿಕ್ರೂಟ್ಮೆಂಟ್ ಮಾಡ್ಬಿಟ್ರೆ ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಕಟ್ಟಿ ಸರ್ವರ್ ಸಮಸ್ಯೆಯಿಂದ ಎಷ್ಟು ಜನ ಪರದಾಡ್ತಿದ್ದೀರಾ? ಅದನ್ನ ನಾನ್ ಮಾಡಿಸ್ದೆ, ಇದನ್ನ ನಾನು ಮಾಡಿಸ್ದೆ, ಯಾರನ್ನು ಯಾವ್ದನ್ನು ಯಾರು ಮಾಡ್ಸಕ್ಕಾಗಲ್ಲ. ಸರ್ಕಾರ ಆ ಬಂಡರು ಯಾರ ಮಾತನ್ನು ಕೇಳಲ್ಲ, ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ತಿರ್ತಾರೆ. ಸೊ ನೀವು ಸ್ಪಷ್ಟವಾಗಿ ಯೋಚನೆ ಮಾಡಿ ನೋಡಿ. ಅಂಡ್ ಇನ್ನೂ ಕೂಡ ರೋಸ್ಟರ್ ಸಮಸ್ಯೆ ಬಗೆಹರಿದಿಲ್ಲ, ಇನ್ನೂ ಕೂಡ ಒಳ ಮೀಸಲಾತಿ ಸುಗ್ರೀವಾಜ್ಞೆ ಹೊರಡಿಸಿಲ್ಲ. ಬೇಕು ಅಂತಾನೆ ದಿನಕ್ಕೊಂದು ನಾಟಕಗಳನ್ನ ಮಾಡಿಕೊಂಡು ನೇಮಕಾತಿ ವಿಷಯದಲ್ಲಿ ಕತೆ ಕಟ್ಕೊಂಡು ಎರಡು ದಿನಕ್ಕೆ ಮೂರು ದಿನಕ್ಕೆ ನೋಟಿಫಿಕೇಶನ್ ಅಂತ ಹೇಳ್ಕೊಂಡು ನಿಮ್ಮನ್ನ ಒಂದು ರೀತಿ ಬಲಿಪಶುಗಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಿಮ್ಮ ಉದ್ದೇಶ ಈಡೇರೋವರೆಗೂ ನೀವು ನಿಲ್ಬೇಡಿ. ನಿಮ್ಗೆ ಯಾರು ಬೆಂಬಲ ಕೊಡ್ಲಿ ಬಿಡ್ಲಿ, ನೀವಾಗೆ ಒಗ್ಗಟ್ಟಾಗಿ ತಯಾರಾಗಿ ಪ್ರತಿಯೊಂದು ವಿಷಯದಲ್ಲೂ ಹೋರಾಟ ಮಾಡಿ ಅಂಡ್ ಎಲ್ಲವನ್ನು ತಿಳ್ಕೊಳ್ಳಿ. ಯಾರ ಉದ್ದೇಶ ಏನಿದೆ. ಇವನ್ ನನ್ನ ಉದ್ದೇಶ ನನ್ನ ಉದ್ದೇಶ ಕೆಟ್ಟದಾಗಿದ್ರು ಕೂಡ ನೀವು ಬೆಂಬಲ ಕೊಡಬೇಡಿ. ಇವತ್ತೇ ನನ್ನ ಒಂದು ಏನ್ ನೀವು ಚಾನಲ್ ನೋಡ್ತೀರ ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡಿ ಹೊರಟು ಬಿಡಿ. ಯಾಕಂದ್ರೆ ಒಳ್ಳೆ ವಿದ್ಯೆ ಉದ್ದೇಶ ಇದ್ದವನಿಗೆ ಮಾತ್ರ ಬೆಂಬಲಿಸಿ, ಅವನು ಮಾತ್ರ ನಿಮ್ಮನ್ನ ಕಡೆವರೆಗೂ ಒಂದು ಸ್ಪಷ್ಟ ದಾರಿ ಕರ್ಕೊಂಡು ಹೋಗ್ತಾನೆ ಹೊರತು ಕೆಟ್ಟ ಉದ್ದೇಶ ಇದ್ದವರು ನಿಮ್ಮನ್ನ ಬಳಕೆ ಮಾಡ್ಕೊಂಡು ಬಿಟ್ಟು ಹೋಗ್ತಾರೆ. ಎಕ್ಸಾಂಪಲ್ ಹೇಳ್ಬೇಕಾ, ಈ ಹಿಂದಿನ ಕೆ ಪಿ ಎಸ್ ವಿರುದ್ಧ ದೊಡ್ಡ ದೊಡ್ಡ ಹೋರಾಟ ಮಾಡ್ತಿದ್ದಂತ ನಮ್ಮ ಮಹಿಳಾ ನಾಯಕಿ ಎಲ್ಲಿದ್ದಾರೆ ಇವತ್ತು? ಒಂದೇ ಒಂದು ಧ್ವನಿಯನ್ನು ಕೂಡ, ಒಂದು ಚಿಕ್ಕ ಧ್ವನಿಯನ್ನು ಕೂಡ ವಿದ್ಯಾರ್ಥಿಗಳ ಸಮಸ್ಯೆ ಪರವಾಗಿ ಅವ್ರು ಎತ್ತಾ ಇಲ್ಲ. ಅಂಥವ್ರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಆ ರೀತಿ ಬಳಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ನಿಮ್ಮ ಉದ್ದೇಶಗಳು ಸ್ಪಷ್ಟವಾಗಿರಲಿ. ನೀವು ಯಾರನ್ನಾದರೂ ನಂಬುವ ಮುಂಚೆ ಹತ್ತು ಬಾರಿ ಯೋಚಿಸಿ. ಸುಮ್ ಸುಮ್ಮನೆ ಯಾರಿಗೂ ನಿಮ್ಮ ಜೈಕಾರವನ್ನ, ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳ್ತಾ ಇಷ್ಟು ಇರೋ ವಾಸ್ತವ ಸತ್ಯವನ್ನು ಹೇಳಿದ್ದೀನಿ. ಇದನ್ನ ಹೊರತುಪಡಿಸಿ ಕೂಡ ಇನ್ನಷ್ಟು ಸತ್ಯಗಳನ್ನು ಕೂಡ ನಿಮಗೆ ಹೇಳ್ತೀನಿ. ನೀವು ಜಾಗೃತರಾಗಿ ಅನ್ನುವುದಷ್ಟೇ ನನ್ನ ಉದ್ದೇಶ ಅಂತ ಹೇಳ್ತಾ ಧನ್ಯವಾದಗಳು.